ಕೆಸುವಿನ ಎಲೆಯ ಅಳ್ವತ್ತಿ ಮಾಡಿದ್ದೇನೆ, ತುಂಬಾ ಚೆನ್ನಾಗಿ ಬಂದಿದೆ. ಇಷ್ಟೆಲ್ಲ ಕೆಸುವಿನ ಎಲೆ ಇದೆ. ನಾನೀಗ ಎಳೆಯದನ್ನು ಮಾತ್ರ ತೆಗಿತೀನಿ. ವಿಶೇಷವಾಗಿ ಇದನ್ನು ಕೃಷ್ಣ ಜನ್ಮಾಷ್ಟಮಿ ಎಂದೇ ಮಾಡ್ತಾರೆ. ಈಗ ನಾನು ಇಷ್ಟನ್ನು ತೆಗೆದಿಟ್ಟಿದ್ದೀನಿ. ತುಂಬಾ ಎಳೆದಾಗಿದೆ ಎಲೆ ಎಲ್ಲ. ಎಷ್ಟು ಎಳೆದಾಗಿದೆ ಅಂದರೆ ಇದನ್ನು ಸ್ವಲ್ಪ ಜಾಸ್ತಿ ನೀರು ಹಾಕಿ ತೊಳೆದ್ರೂ ಹರಿದೋಗುತ್ತೆ, ಅಷ್ಟು ಎಳೆದಿದೆ ಇದು ಎಲೆ. ಇದನ್ನು ನಾನೀಗ ಈ ಥರ ಕಟ್ ಮಾಡ್ತೀನಿ. ಕುಕ್ಕರಿಗೆ ಒಂದು ಸ್ಪೂನ್ ಉಪ್ಪು ಹಾಕಿ ಒಂದು ವಿಜಿಲ್ ತೆಗಿತೀನಿ. ಚೆನ್ನಾಗಿ ಬೇಯಿಸ್ತೀನಿ ಇದನ್ನೀಗ. ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕಿ ಇಷ್ಟು ಒಣಮೆಣಸಿನ್ಕಾಯಿನ ಹುರಿತೀನಿ. 2 ಸ್ಪೂನ್ ಕೊತ್ತಂಬರಿ ಬೀಜ, ಒಂದು ಸಣ್ಣ ತುಂಡು ಹುಣಸೆ ಹಣ್ಣು, ಸಣ್ಣ ತುಂಡು ಶುಂಠಿ ಇಷ್ಟನ್ನು ಹಾಕಿ ಹುರಿತೀನಿ. ಸ್ವಲ್ಪ ಮೆಂತೆಕಾಳು ಸಮೇತ ಹಾಕ್ತೀನಿ. ಹುಣಸೆ ಹಣ್ಣು ಸ್ವಲ್ಪ ಜಾಸ್ತಿನೇ ಹಾಕಬೇಕಾಗುತ್ತೆ ಕೆಸುವಿನ ಎಲೆಗೆ, ಇಷ್ಟು ಹಾಕಿದ್ದೀನಿ ನಾನು. ಇದೆಲ್ಲವನ್ನು ಚೆನ್ನಾಗಿ ಹುರಿದಾದ ಮೇಲೆ ಒಂದು ದೊಡ್ಡ ತೆಂಗಿನಕಾಯಿಯ ಅರ್ಧ ಭಾಗವನ್ನು ತುರಿದು ಸ್ವಲ್ಪ ನೀರು ಹಾಕಿ ಮಿಕ್ಸಿ ಜಾರಿಗೆ ಹಾಕಿ ಪೇಸ್ಟ್ ಮಾಡ್ತೀನಿ.
ಎಲ್ಲಾದ್ರೂ ನಿನಗಿಷ್ಟ ಬಂದ ಮಾಡಕ್ಕಾಗಲ್ಲ ಅಭಿ. ನೀನ್ ನಮ್ಮಿಬ್ಬರ ಲೈಫ್.
ಈಗ ಒಗ್ಗರಣೆಗೆ ಒಂದು ಬಾಣಲೆಯಲ್ಲಿ ಸ್ವಲ್ಪ ತೆಂಗಿನೆಣ್ಣೆ ಹಾಕಿ 4-5 ಒಣಮೆಣಸಿನ್ಕಾಯಿ, ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ ಹಾಕ್ತೀನಿ. ರುಬ್ಬಿದ್ದ ಮಸಾಲೆಯನ್ನು ಇದಕ್ಕೆ ಹಾಕ್ತೀನಿ. ಕಟ್ ಮಾಡಿದ ಕೆಸುವಿನ ಎಲೆ ಚೆನ್ನಾಗಿ ಬೆಂದಿದೆ. ಇದನ್ನೀಗ ರುಬ್ಬಿದ ಮಸಾಲೆಗೆ ಹಾಕ್ತೀನಿ. ಸಣ್ಣ ತುಂಡು ಬೆಲ್ಲ ಹಾಕಬಹುದು. ಇದಕ್ಕೆ ಸಣ್ಣ ತುಂಡು ಬೆಲ್ಲ ಹಾಕಿದರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ನಾನು ಒಂದು ಸಣ್ಣ ತುಂಡು ಬೆಲ್ಲ ಹಾಕಿದ್ದೀನಿ. ಇದಾದಮೇಲೆ ಚೆನ್ನಾಗಿ ಕುದಿ ಬಂದರೆ ಕೆಸುವಿನ ಆಳ್ವತ್ತಿ ರೆಡಿ ಆಗುತ್ತೆ. ನೋಡಿ, ಈಗ ಕೃಷ್ಣ ಜನ್ಮಾಷ್ಟಮಿ ಎಂದು ಮಾಡುವ ಕೆಸುವಿನ ಎಲೆಯ ಅಳ್ವತ್ತಿ ರೆಡಿಯಾಗಿದೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಒತ್ತಿ.